ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಕ್ಲಾಸಿನಲ್ಲಿ Karnataka School Examination and Assessment of Board answer booklet ರೀ. ಅದಂದ್ರೆ ಸಮಾಜಶಾಸ್ತ್ರ ರೀ, ಕನ್ನಡ ಮೀಡಿಯಮ್ ರೀ. 80ಕ್ಕೆ 80 ಹೆಂಗೆ ಗಳಿಸ್ಯಾರ? ಇದು ಯಾವ ಕ್ವಶನ್ ಪೇಪರ್? 2024ರ ಕ್ವಶನ್ ಪೇಪರ್ ರೀ. ಇಲ್ಲಿ 80ಕ್ಕೆ 80 ಹೆಂಗೆ ತೊಗೊಂಡಾರ, ಯಾವ ಮೆಥಡ್ದಿಂದ ತೊಗೊಂಡಾರ ಅನ್ನ ನೋಡೋಣ ಬರ್ರಿ. ಕ್ವಶನ್ ನಂಬರ್ಸ್ ರೀ 1 ಅಂಕದ ಅಷ್ಟು ಕರೆಕ್ಟ್ ಬರ್ದಾರ, 10ಕ್ಕೆ 10 ಕೊಟ್ಟಾರ ನೋಡ್ರಿ. 80ಕ್ಕೆ 80 ಅವ್ರು ಯಾವ ರೀತಿ ಬರೆದಿದ್ದಾರೆ ಮತ್ತು ಅವ್ರವ್ರ ಮೆಥಡ್ ಅಂದ್ರೆ ನೀಟ್ನೆಸ್. ಫಸ್ಟ್ ಭಾಗವನ್ನೊಳಗೆ 5 ಕ್ವಶನ್ 5ಕ್ಕೆ 5 ಸರಿ ಉತ್ತರ ಬರ್ದಾರ್ರಿ, ಸರಿಯಾದ ಉತ್ತರ ಕೊಟ್ಟಾರ. ಆದ್ರೆ ನೀವು ಬರೆಯೋ ಮುಂಚೆ ನೀಟ್ನೆಸ್ಸಲ್ಲೇ ಬರ್ರಿ. ಅವ್ರು ಯಾವ ರೀತಿ ಅಂಡರ್ಲೈನ್ ಹಾಕ್ಯಾರ ಸ್ಕೇಲಲ್ಲಿ, ನೀವು ಹಂಗೆ ಹಾಕ್ರಿ. ಪ್ರತಿಯೊಂದೂ ನೋಡ್ರಿ, ಎಲ್ಲಿ ಚಿತ್ಕಟ್ ಮಾಡಿಲ್ಲ ರೀ. ಸೆಕೆಂಡ್ ಒಳಗೆ 6 7 8 ಕೊಟ್ಟಾರ ನೋಡ್ರಿ. ನೀಟ್ನೆಸ್ ಹಾಕಿ ಅವಕ್ಕೆ ಅಂಡರ್ಲೈನ್ ಮಾಡ್ಯಾರ, ಅಂದ್ರೆ ಅವರಿಗೆ ಸ್ಪಷ್ಟವಾಗಿ ಕಾಣಲಿ ಅಂತ. ತದನಂತರ ನೋಡ್ರಿ, ಕಾಲಾನುಕ್ರಮದಲ್ಲಿ ಬರ್ದಾರ. ಒಂದಕ್ಕೆ ಒಂದು ಅಂಕದ ಕ್ವಶನ್ ರೀ. 18ನೇ ಕ್ವಶನ್ ಬರ್ದಾರ ನೋಡ್ರಿ. ಇಲ್ಲಂ ಎಂದರೆ ಕೇರಳದ ನಂಬೂದರಿ ಬುಡಕಟ್ಟಿನ ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಅಂತ ಬರ್ದಾರ. 20ನೇ ಕ್ವಶನ್, ರೈತರ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಚಳುವಳಿ ರೈತ ಚಳುವಳಿ ಎನ್ನುವರು. ಭಾಗ ಬಿ ಒಳಗೆ ಬರ್ದಾರ ನೋಡ್ರಿ. 21ನೇದ ಪ್ರಸವ ಪೂರ್ವ ತ್ಯಾಗ ಪತ್ತೆ ಅಂತ ಬರ್ದಾರೆ. ಸೆಕೆಂಡ್ ಒನ್ ಅದ್ರೊಳಗೆ ಹೆಣ್ಣು ಭ್ರೂಣ ಹತ್ಯೆ, ಥರ್ಡ್ ಒನ್ ಗಂಡು ಸಂತತಿಯ ಬಯಕೆ. ಅಂದ್ರೆ ಅವ್ರು ಯಾವ ರೀತಿ ಬರ್ದಾರ ಕರೆಕ್ಟ್, ಎಷ್ಟು ಕೇಳ್ಯಾರ ಅಷ್ಟೇ ಬರೀಬೇಕ್ರಿ, ಹೆಚ್ಚು ಅಳತೆ ಬರೀಬಾರ್ದು ರೀ. ಅಂದ್ರೆ 22ನೇ ಕಾಡರ ಮತ್ತು ಇರುಳು ಮತ್ತು ಪಣಿಯ ಮತ್ತು ನಾಯರ್ ಅಂದರೆ ಎರಡು ಜನಾಂಗ ರೀ. 23 ತಪ್ಪು ಬರ್ದಾರೆ. 24ನೇ 23ನೇ 0 ಬರ್ದಾರೆ. 24ನೇ ನೋಡ್ರಿ, ಚಿಕ್ಕ ಗಾತ್ರ, ಸೆಕೆಂಡ್ ಪ್ರಾಥಮಿಕ ಸಂಬಂಧ, ಥರ್ಡು ಕೃಷಿ ಅಥವಾ ಕೃಷಿ ಆಧಾರಿತ ಚಟುವಟಿಕೆ. ನೋಡ್ರಿ, ಎಷ್ಟ ಇದ್ದಿದ್ದು ಸಕರ ಬರ್ದಾರ.
ನಿಮ್ಮ ಟೈಮ್ ಅವ್ರದ್ದು ಬರಿಬೋದು ರೀ, ಇಲ್ಲಕಾರ ಬಿಡ್ಬೋದು ರೀ, ಅದು ನಿಮ್ಮ ಕೆಪಾಸಿಟಿ ಮೇಲೆ ರೀ. ಸೆಕೆಂಡ್, ರಾಷ್ಟ್ರಗಳ ಸಾಮಾನ್ಯ ಗುಣಲಕ್ಷಣಗಳನ್ನು ಅನುಸರಿಸುವ ಪ್ರವೃತ್ತಿಯ ಆಧುನೀಕರಣ ಎಂದು ಕರೆಯುವರು. ಆಧುನೀಕರಣ ಅಂದ್ರೆ ಕ್ವಶನ್ ಇತ್ತು ಅಂದ್ರೆ ಅದಕ್ಕೆ ಭಾಗ ಸಿ. ಪೀಠಿಕೆ: ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವ ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಅಭಿವೃದ್ಧಿ ಭಾವೈಕ್ಯತೆಯ ಬಲಪಡಿಸುವುದು ಕ್ರಮ ಕೈಗೊಳ್ಳೆಂಬುದನ್ನು ತಿಳಿಸಿದ್ದಾರೆ. ಸಂಪೂರ್ಣಾನಂದರವರ ಅಧ್ಯಕ್ಷತೆಯಲ್ಲಿ 1961ರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯ ಕೃತ ಸಮಿತಿಯ ರಚನೆಯಾಯಿತು. ರಾಷ್ಟ್ರೀಯ ಭಾವೈಕ್ಯತೆಯ ಸಮಿತಿಯು ಭಾವೈಕ್ಯತೆಯನ್ನು ಬಲಪಡಿಸುವ ಈ ಸಲಹೆಯನ್ನು ನೀಡಿದೆ ಎಂಬುದನ್ನು ತಿಳಿಸಿದ್ದಾರೆ. ಯಾವ್ಯಾವುದಂದ್ರೆ ಇಲ್ಲಿ ಕೊಟ್ಟರೆ ಪ್ರಾಥಮಿಕ, ಮಾಧ್ಯಮಿಕ, ಕಾಲೇಜು, ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ಪಠ್ಯಕ್ರಮಗಳನ್ನು ಸುಧಾರಿಸುತ್ತಾರೆ ಎಂಬುದನ್ನು ಬರೆದಾರೆ. ನೀವು ಅದೇ ರೀತಿ ಬರೀ 5 ಅಂಕದ ಪ್ರಶ್ನೆ ಇದೆ, 5 ಅಂಕಕ್ಕೆ 5 ಅಂಕ ಕೊಟ್ಟಾರ್ರಿ. ಕರೆಕ್ಟಾಗಿ ಬರ್ತಾರೆ ಅವ್ರು, ಕರೆಕ್ಟಾಗಿ ಕೊಡ್ತಾರೆ. ನೀವು ಚಿತ್ಕಾಟ್ ಮಾಡಬಾರ್ದು ರೀ, ಅದಕ್ಕೆ ಕರೆಕ್ಟ್ ಕೊಡ್ತಾರೆ ರೀ. ಈ ಕ್ವಶನ್ ಪೇಪರ್ ನೋಡ್ಕೊರಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕಿರ್ತೀವಿ ರೀ. ಇಂಥ ಹೊಸ ಹೊಸ ವೀಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. 2nd PUC ಸಮಾಜಶಾಸ್ತ್ರ ರೀ ಇದು ಕ್ವಶನ್ ಪೇಪರ್ 2024ರ ಕ್ವಶನ್ ಪೇಪರ್ ರೀ. 80ಕ್ಕೆ 80 ಹೆಚ್ಚಿನ ಅಂಕವನ್ನು ಹೆಂಗೆ ಗಳಿಸ್ಬೇಕು ಅನ್ನೋದು ಉದಾಹರಣೆ ಇದು ಆನ್ಸರ್ ಬುಕ್ಲೆಟ್ ಆಗಿರ್ಬೋದು ರೀ. ನೋಡ್ರಿ ನೋಡ್ರಿ ಅವರ ಪೀಠಿಗೆ ಹಾಕಿ ಸಮೂಹ ಮಾಧ್ಯಮದ ಸೀಮಿತ ಅವಧಿಯಲ್ಲಿ ಮಾಹಿತಿಯನ್ನು ಸಂವಹನ ತಂತ್ರಜ್ಞಾನದ ಮೂಲ ಪ್ರಸರಿಸುವ ವ್ಯವಸ್ಥೆಯಾಗಿದೆ. ಉದಾಹರಣೆ ಮುದ್ರಣಗಳು ಮತ್ತು TV ಮುಂತಾದವುಗಳು ಅಂತ ಬರೆದ್ರೆ ಸಮೂಹ ಮಾಧ್ಯಮಗಳ ಕಾರ್ಯಗಳನ್ನು ಸ್ಟಾರ್ಟಿಂಗ್ ಬರ್ತಾರೆ. ಎಷ್ಟು 7 ಕಾರ್ಯಗಳು: ಮಾಹಿತಿ, ನಿರಂತರತೆ, ಸಮನ್ವಯತೆ, ಮನರಂಜನೆ, ಕ್ರೋಢೀಕರಣ ಮತ್ತು ಆರನೇದು ಸಮಾಜ ಸುಧಾರಣೆ, ಏಳನೇದ ರಾಷ್ಟ್ರೀಯ ಏಕತೆ ಪ್ರಜ್ಞೆ. ಅಷ್ಟು ಬರೆದರೆ ಆ ಪ್ರತಿಯೊಂದು ಪಾಯಿಂಟ್ ಐತಿದ್ದಾರೆ ವಿವರಣೆ ಮಾಡಿದ್ದಾರೆ. ಇಲ್ಲಿ ನೋಡ್ರಲ್ಲ, 1 2 ಈಚೆಗಡೆ ಪೇಜ್ ನೋಡ್ರಲ್ಲಿ 3 ಸಮನ್ವಯತೆ ಇದನ್ನು ಬರ್ದಾರೆ. ಅಂದರೆ ಸಂಕ್ಷಿಪ್ತ ಮಾಹಿತಿ ಕೊಟ್ಟಾರೆ ಅವರು. ಉಪಸಂಹಾರ ನೋಡ್ರಿ, ಸಮೂಹ ಮಾಧ್ಯಮಗಳು ಆಧುನೀಕರಣದಲ್ಲಿ ಜಗತ್ತಿನಲ್ಲಿ ಏನು ಮಹತ್ವದ ಪಾತ್ರಗಳನ್ನು ನಿರ್ವಹಿಸುತ್ತಿವೆ ಎಂಬುದನ್ನು ಬರೆದಿದ್ದಾರೆ. ಭಾಗ ಡಿ ಒಳಗೆ ಪಾಯಿಂಟ್ ಹಾಕ್ಯಾರ ನೋಡ್ರಿ. ಸಮತ್ವನ್ ಕ್ವಶನ್ ರೀ, 40ನೇ ಕ್ವಶನ್ ರೀ. 1 ಮುನ್ನುಡಿ, ಆಮೇಲೆ ಅರ್ಥ ಬರೀತಾರತ್ರಿ, ಆಮೇಲೆ ವಾಕ್ಯಗಳು, 4 ಜಾತಿಯ ಲಕ್ಷಣಗಳು, ಉಪಸಂಹಾರ ಇಷ್ಟು ಹಾಕಿ ಬರ್ದಾರ ನೋಡ್ರಿ.
ಬರೆದು ಆನ್ಸರ್ ಬರ್ತಿರ್ತಾರೆ ರೀ. ಅದಕ್ಕೆ ನೀವು ಹೆಚ್ಚು ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಒಂದಿಟ್ಟು ಹೊಸತನದ ಯೂಸ್ ಮಾಡಿರಿ, ಪೆನ್ಸಿಲ್ ಅಂಡರ್ಲೈನ್ ಮಾಡಿರಿ. ಅವ್ರಿಗೂ ಅಂದ್ರೆ ಅವ್ರ ನೇರವಾದ ಇದನ್ನು ಗಮನ ಸೆಳೆಯಬೇಕಾದ್ರೆ ಅಂದ್ರೆ ಗಮನ ಅಲ್ಲೇ ನೋಡುವಂಗೆ ಮಾಡಿರಿ. ಅಂದ್ರೆ ಅಂಡರ್ಲೈನ್ ಹಾಕ್ರೆ ಅವ್ರ ಗಮನ ಆ ಕಡೆ ಹೋಕತ್ರಿ ನೋಡಿರಿ. ಅಷ್ಟು ಬರೀರಿ. ಅವರ ಆನ್ಸರ್ ಬುಕ್ಲೆಟ್ ರೀ ಎಲ್ಲಿದ್ರಿ ಮಾಧ್ಯಮ ಕನ್ನಡ ಮತ್ತು ವಿಷಯ ಸಮಾಜಶಾಸ್ತ್ರ ಹಿಂಗೆ ಹೇಳ್ತಾರೆ. ಈ ಸೈಡ ನಿಮ್ಮ ಇದನ್ನು ತುಂಬ್ತಾರೆ ಅವ್ರು ಆನ್ಸರ್ ಎಷ್ಟು ಸರಿ ಅದು ಅಂಕ, ಎಷ್ಟು ತಪ್ಪಾದ ಬಂದು ತುಂಬ್ತಾರೆ ರೀ. ಇದಕ್ಕೆ 10ಕ್ಕೆ 10 ಕೊಟ್ಟಾರ ನೋಡ್ರಿ. Thank you, all the best. ಎಲ್ಲರೂ ಎಕ್ಸಾಮ್ ಚಲೋ ಬರ್ರಿ. Thank you.